ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ಸೇವಂತಿಗೆ ಗಿಡದಲ್ಲಿ ಹೆಚ್ಚು ಹೂ ಬರೋದಕ್ಕೆ ನಾವು ಈ ಥರ ಸೇವಂತಿಗೆ ಗಿಡ ಎಲ್ಲನೂ ಕ್ಲೀನ್ ಮಾಡ್ಕೋಬೇಕು. ಮತ್ತು ನೋಡಿ, ಈ ಥರ ಹಿಂಗೆ ಪೊದೆ ಥರ ಎಲ್ಲ ಬಂದಿರುತ್ತಲ್ಲ ಸೇವಂತಿಗೆ ಗಿಡ, ಮತ್ತು ಅದರಲ್ಲಿ ಸಸಿಗಳೆಲ್ಲ ಬೆಳ್ಕೊಂಡಿರುತ್ತೆ ನೋಡಿ. ಅದನ್ನೆಲ್ಲನೂ ನಾವು ಅದು ಕೆಳಗಡೆ ಬುಡದ ಹತ್ರ ಅದೆಲ್ಲ ಒಣಗಿರೋ ಎಲೆ ಮತ್ತು ಒಣಗಿರೋ ಅಂತಹ ಕಡ್ಡಿ ಇದೆಲ್ಲ ತೆಗೆದು ಕ್ಲೀನ್ ಮಾಡ್ ಮಾಡಿದರೆ ಅದು ಮುಂದೆ ಮತ್ತೆ ಸಸಿ ಬರೋದಕ್ಕೆಲ್ಲ ಅನುಕೂಲ ಆಗುತ್ತೆ. ನೋಡಿ, ಇದೆಲ್ಲ ಹೆಂಗೆ ಹರಡ್ಕೊಂಡ್ಬಿಟ್ಟಿದೆ. ಇದು ಅದು ಹೂವು ಖಾಲಿಯಾಗಲಿ ಅಂತ ಬಿಟ್ಟಿದ್ದೀನಿ ಅಷ್ಟೇ. ಮತ್ತೆ ಅದನ್ನೆಲ್ಲ ತೆಗೆದು ಬೇರೆ ಪಾಟ್ಗೂ ಸಹ ಶಿಫ್ಟ್ ಮಾಡಬೇಕು. ಇವಾಗ ಅಂದರೆ ಅದನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಅದು ಎಲೆ ಎಲ್ಲ ಫುಲ್ ಬೆಳ್ಕೊಂಡ್ಬಿಟ್ಟಿದೆ. ಬೆಳ್ಕೊಂಡು ಅದು ಪಾಟ್ ತುಂಬ ಫುಲ್ಲು ಹಬ್ಕೊಂಡ್ಬಿಟ್ಟಿದೆಯಲ್ಲ, ಹಂಗಾಗಿ ಅದು ಎಲೆ ಎಲ್ಲ ತೆಗೆದು ಕ್ಲೀನ್ ಮಾಡಬೇಕು. ಯಾಕೆಂದರೆ ಅದು ಸೇವಂತಿಗೆ ಗಿಡಕ್ಕೆ ಗಾಳಿ ಆಡೋದಕ್ಕೂ ಸಹ ನಾವು ಅನುಕೂಲ ಮಾಡಿಕೊಡ್ಬೇಕು. ಇಲ್ಲಾಂದರೆ ಇದು ಫಂಗಸ್ ಆಗೋ ಚಾನ್ಸು ಸಹ ಇರುತ್ತೆ. ಆ ಥರ ಬಿಡಬಾರ್ದು. ಆ ಎಲೆ ಎಲ್ಲ ತೆಗೆದು ಕ್ಲೀನ್ ಮಾಡಾದಮೇಲೆ ಮಣ್ಣನ್ನು ಈ ಥರ ಸ್ವಲ್ಪ ಲೂಸ್ ಮಾಡಿ. ಯಾಕೆ ಅಂತಂದರೆ ಅದು ಗಾಳಿ ಎಲ್ಲ ಆಡಿದ್ರೇ ಚೆನ್ನಾಗಿ ಗಿಡ ಗ್ರೋತ್ ಆಗೋದು ಮತ್ತು ಹೆಲ್ದಿಯಾಗೂ ಇರೋ ಅಂಥದ್ದು. ಅದರಲ್ಲಿ ಸಸಿಗಳೇನಾದರೂ ಬಂತು ಇತ್ತು ಅಂದರೆ ಅದು ಮಣ್ಣು ಲೂಸ್ ಮಾಡೋದಕ್ಕೆ ಆಗೋದಿಲ್ಲ. ಅಂದರೆ ಇದರಲ್ಲಿ ಸಸಿ ಇನ್ನೂ ಬಂದಿರಲಿಲ್ಲ, ಹಂಗಾಗಿ ನಾನು ಮಣ್ಣು ಲೂಸ್ ಮಾಡ್ತಾ ಇದ್ದೀನಿ. ಸಸಿಗಳಿರೋಂತಹ ಪಾಟಲ್ಲಿ ನಾನು ಮಣ್ಣು ಲೂಸ್ ಮಾಡಿಲ್ಲ, ಯಾಕೆಂದರೆ ಅದು ಮಣ್ಣು ಲೂಸ್ ಮಾಡೋಕೆ ಆಗೋದು ಇಲ್ಲ. ನೋಡಿ, ಇದೆಲ್ಲ ಯಾವ ರೀತಿ ಒಳ್ಳೆ ಪೊದೆ ಥರ ಬೆಳ್ಕೊಂಡಿದೆ ನೋಡಿ ಅಲ್ಲಿ. ಅದನ್ನೆಲ್ಲನೂ ನಾನು ಇವಾಗ ಕ್ಲೀನ್ ಮಾಡ್ತಾ ಇದ್ದೀನಿ. ಅಂದರೆ ಅದು ಎಲೆ ಎಲ್ಲ ತೆಗೆದು ಈ ಥರ ಹೂವು ಆಗಿರೋ ಅಂತಹ ಕಡ್ಡಿ ಇದೆಲ್ಲನೂ ಕ್ಲೀನ್ ಮಾಡ್ತಾ ಇದ್ದೀನಿ. ನಾನು ಹೂವು ಹಾರ್ವೆಸ್ಟ್ ಮಾಡ್ದಂಗೆಲ್ಲ ಇನ್ನೂ ಬಿಡ್ತಾನೇ ಇದೆ, ಅದು ತೆಗಿಯೋಕೆ ಆಗ್ತಾನೇ ಇಲ್ಲ, ಹೂವು ಖಾಲಿನೇ ಆಗ್ತಾ ಇಲ್ಲ. ನಾನು ಹೂವು ಖಾಲಿ ಆಗಲಿ ಆಮೇಲೆ ತೆಗಿಯೋಣ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ಅದು ಹೂವು ಖಾಲಿನೇ ಆಗ್ತಾ ಇಲ್ಲ. ನೋಡಿ, ಅದು ಒಂದು ಕಡ್ಡಿ ಮುರಿಯೋಕೆ ಹೋದರೆ ಮತ್ತೆ ಇನ್ನೊಂದು ಕಡ್ಡಿ ಬಂತು, ಅದರಲ್ಲಿ ಹೂವು ಇರೋವಂಥದ್ದೇ ಬಂತು. ಇದು ತುಂಬ ಸಾಫ್ಟ್, ಇದು ಈ ಪಿಂಕ್ ಸೇವಂತಿಗೆ ಗಿಡ ಇದೆಯಲ್ಲ, ಅದು ತುಂಬ ಸ್ಮೂತ್ ಇರುತ್ತೆ. ಒಂದು ಸ್ವಲ್ಪ ಹಿಂಗೆ ಟಚ್ ಆದ್ರೂ ಸಹ ಅದು ಕಡ್ಡಿ ಮುರಿದೇ ಹೋಗುತ್ತೆ. ಈ ಬೇರೆ ಸೇವಂತಿಗೆ ಗಿಡದ ಥರ ಅಲ್ಲ ಇದು ಪಿಂಕ್ ಸೇವಂತಿಗೆ ಗಿಡ. ನೋಡಿ, ಅದೆಲ್ಲನೂ ಇವಾಗ ಕ್ಲೀನ್ ಮಾಡಿ ನಾನು ಅದಕ್ಕೆ ಒಂದು ಕೋಲಿಟ್ಟು ಸಪೋರ್ಟ್ಗೆ ಅದು ದಾರ ಕಟ್ಟುತ್ತಾ ಇದ್ದೀನಿ. ನೋಡಿ, ಈ ಥರ ಕಟ್ತು ಅಂದರೆ ತುಂಬ ಚೆನ್ನಾಗಿ ಅದು ಗಾಳಿನೂ ಆಡುತ್ತೆ, ಮತ್ತು ನಾವು ಅದು ಹೂ ಖಾಲಿ ಆದಮೇಲೆ ಬೇರೆ ಪಾಟ್ಗೂ ಸಹ ಶಿಫ್ಟ್ ಮಾಡ್ಬೋದು. ನೋಡಿ, ಫುಲ್ಲು ಒಂದು ಲೈನು ನಾನು ಪಿಂಕ್ ಸೇವಂತಿಗೆನೇ ಬಿಟ್ಟು ಇಟ್ಟಿದ್ದೀನಿ. ಅಂದರೆ ಪಿಂಕ್ ಸೇವಂತಿಗೆ ವರ್ಷ ಇಡೀ ಹೂವು ಬಿಡುತ್ತೆ, ಇದಕ್ಕೆ ಸೀಸನ್ ಅಂತ ಏನೂ ಇಲ್ಲ. ಇನ್ನು ಯೆಲ್ಲೋ ಕಲರ್ ಬರುತ್ತೆ ನೋಡಿ, ಅದು ಸೀಸನ್ನಲ್ಲೇ ಬಿಡೋ ಅಂಥದ್ದು. ಈ ಶ್ರಾವಣ ಮಾಸದಲ್ಲಿ ಮಾತ್ರ ಅದು ಯೆಲ್ಲೋ ಕಲರ್ ಬಿಡೋ ಅಂಥದ್ದು. ಇನ್ನು ವೈಟ್ ಬರುತ್ತೆ ನೋಡಿ, ನನ್ನ ಗಾರ್ಡನಲ್ಲಿ ವೈಟಲ್ಲಿ ಎರಡು ಥರ ಇದೆ. ಅಂದರೆ ವೈಟು ಒಂಥರ ಇರೋದು ಮತ್ತು ಈ ಪಿಂಕು ಎರಡೂ ವರ್ಷ ಇಡೀ ಹೂ ಬಿಡುತ್ತೆ. ಅದಕ್ಕೇನು ಸೀಸನ್ ಅಂತ ಇಲ್ಲ ವೈಟು ಮತ್ತು ಈ ಪಿಂಕುಗೆ. ವೈಟಲ್ಲೂ ಎರಡು ಕಲ್ ಥರ ಬರುತ್ತೆ, ಅದರಲ್ಲಿ ಇನ್ನೊಂದು ವೈಟು ಅದಕ್ಕೂ ಸೀಸನ್ ಇರುತ್ತೆ. ಈ ಯೆಲ್ಲೋ ಕಲರು ಮತ್ತು ವೈಟು ಸೀಸನ್ನಲ್ಲಿ ಮಾತ್ರ ಬಿಡೋ ಅಂಥದ್ದು. ಇನ್ನೊಂದು ವೈಟು ಮತ್ತು ಈ ಪಿಂಕು ವರ್ಷ ಇಡೀ ಹೂ ಬಿಡುತ್ತೆ. ನೋಡಿ, ತುಂಬ ಚೆನ್ನಾಗಿರುತ್ತೆ ಇದು ಪಿಂಕ್ ಅಂತೂ. ನೋಡಿ, ಅದನ್ನೆಲ್ಲನೂ ನಾನು ಕಟ್ಟುತ್ತಾ ಇದ್ದೀನಿ. ಅದು ಒಂದು ಕೈನಲ್ಲಿ ಫೋನ್ ಇದೆ, ಒಂದು ಕೈನಲ್ಲಿ ಕೆಲಸ ಮಾಡಬೇಕು. ಆ ಕಟ್ಟೋದನ್ನು ನಾನು ತೋರ್ಸೋಕ್ಕಾಗಿಲ್ಲ, ಯಾಕೆಂದರೆ ಫೋನು ಹಿಡ್ಕೋಬೇಕು, ಹಂಗಾಗಿ ಆಗಿಲ್ಲ. ನೋಡಿ, ನಾನು ಇದು ಕವರಲ್ಲೂ ಸಹ ಹಾಕಿದ್ದೀನಿ. ಇದು ಸರ್ಫೆಕ್ಸಲ್ಲಿ ತರ್ತೀವಲ್ಲ ನಾವು ವಾಷಿಂಗ್ ಮಿಷಿನ್ಗೆ, ಆ ಪೌಡ್ರ್ ಕವರಲ್ಲೂ ಸಹ ನಾನು ಹಾಕಿದ್ದೀನಿ ನೋಡಿ. ಇದು ಎಷ್ಟೊಂದು ನೋಡಿ, ಆ ಥರ ಕೆಳಗಡೆ ಎಲೆ ಎಲ್ಲ ಇರುತ್ತಲ್ಲ, ಅದು ಎಲೆ ಎಲ್ಲನೂ ತೆಗೆದಿಡಬೇಕು. ಏಕೆಂದರೆ ಅದಕ್ಕೆ ಗಾಳಿ ಆಡೋದಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕು. ಯಾಕೆಂದರೆ ಈ ಥರ ಎಲೆ ಎಲ್ಲ ಫುಲ್ಲು ತುಂಬ್ಕೊತು ಅಂದರೆ ಅದಕ್ಕೆ ಫಂಗಸ್ ಆಗೋ ಚಾನ್ಸು ಸಹ ಇರುತ್ತೆ. ಅದರಲ್ಲೂ ಈ ಸೇವಂತಿಗೆ ಗಿಡಕ್ಕೆ ಈ ಕಪ್ಪು ಏನು ಥರ ಬರುತ್ತೆ ನೋಡಿ, ಅದು ಜಾಸ್ತಿ ಹತ್ಕೊಳುತ್ತೆ. ಮತ್ತು ಈ ವೈಟ್ ಮಿಲಿ ಬಗ್ಸು ಇಂಥದ್ದೆಲ್ಲ ಬರುತ್ತೆ. ಅದು ಬರೋ ತನಕ ನಾವು ಅವಕಾಶ ಮಾಡಿಕೊಡ್ಬಾರ್ದು. ಅವಾಗಿಂದ ಅವಾಗೆ ನಾವು ಈ ಥರ ಎಲ್ಲ ಕ್ಲೀನ್ ಮಾಡ್ಕೊತಾ ಇರಬೇಕು. ಕ್ಲೀನ್ ಮಾಡ್ತು ಅಂದರೆ ಯಾವುದೇ ರೀತಿ ಸಮಸ್ಯೆನೂ ಆಗೋದಿಲ್ಲ, ಅದರಲ್ಲಿ ಸಸಿ ಬರೋದಕ್ಕೂ ಅನುಕೂಲ ಆಗುತ್ತೆ. ಈ ಥರ ಕ್ಲೀನ್ ಮಾಡಿಲ್ಲ ಅಂದರೆ ಹುಳ ಆಗೋ ಚಾನ್ಸು ಸಹ ಇರುತ್ತೆ.
ಹಾಂ, ಏನು ತಿಂತಾ ಇದೀಯಾ? ಏನು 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 ಹಾಂ ಏನು ಏನು ಮಾಡ್ತಿದ್ದೀಯ ನೀನು? ಹಾಂ, ಏನು ಮಾಡ್ತಿದ್ದೀಯವ್ವ? ಪೋಲಿ ಉಂಡಣ್ಣ.
ಜಾನಿ ನಾನು ಅಲ್ಲಿ ಕೆಲಸ ಮಾಡ್ತಾಯಿದ್ರೆ ನಾನು ಹಿಂದೆ ಮುಂದೆನೇ ಸುತ್ತುತ್ತಾನೆ. ನಾನೇನಾದರೂ ಸಂಜೆ ಟೈಮು ನಾನಲ್ಲಿ ಮರಳೆ ಹೂ ಬಿಡಿಸ್ಕೊಂಬರಕ್ಕೆ ಹೋಗ್ತೀನಲ್ಲ, ಅವಾಗ ಏನು ಮಾಡ್ತಾನೆ ಅಂದರೆ ಒಂದು ರೌಂಡ್ ಫುಲ್ ಬರ್ತಾನೆ. ನಾನು ಅಲ್ಲಿ ಹೂ ಬಿಡಿಸ್ತಿತ್ತು ಅಂದರೆ ಅಲ್ಲೇ ನಿಂತಿರ್ತಾನೆ. ಮತ್ತೆ ನಾನು ಹೂ ಬಿಡಿಸ್ಕೊಬಂದು ಅದು ಗಿಡ ಸುತ್ತಲೂ ಬರ್ತೀನಲ್ಲ, ಆ ಸುತ್ತಲೂ ನಾನು ಹಿಂದೆ ಸುತ್ಕೊಂಬರ್ತಾನೆ. ಯಾವ ಜನ್ಮದ ಋಣನೂ ಬಂದನೋ ಏನೋ, ಈ ಜನ್ಮದಲ್ಲಿ ನನ್ನ ಜೊತೆ ಇದ್ದಾನೆ. ಏಕೆಂದರೆ ಕೆಲವೊಂದೊಂದು ಸರಿ ನಾವೆತ್ತ ಮಕ್ಕಳೇ ನಮ್ಮ ಜೊತೆ ಇರೋದಿಲ್ಲ. ಅಂಥದ್ರಲ್ಲಿ ನಮ್ಮ ಜಾ ಜಾನಿ ನನ್ನ ಬಿಟ್ಟು ಒಂದು ಕ್ಷಣನೂ ಇರೋದಿಲ್ಲ ಪಾಪ. ಅವನು ಬಿಸಿಲಾಗಲಿ ಮಳೆ ಆಗಲಿ ನನ್ನ ಜೊತೆ ಇರ್ತಾನೆ. ಯಾರೇ ನಮ್ಮ ಜೊತೆ ಇರಲಿ ಇಲ್ಲದೇ ಇರಲಿ, ಜಾನಿ ಅಂತೂ ನಮ್ಮ ಜೊತೆ ಇದ್ದೇ ಇರ್ತಾನೆ. ನಾನು ಕೆಲಸ ಮಾಡೋವಾಗ ಬಂದು ನನ್ನ ಹತ್ರ ಮಾತಾಡಿಸ್ಬಿಟ್ಟು ಇವಾಗ ಹೋಗಿ ಅಲ್ಲಿ ಆ ಎಲೆಗಳನ್ನ ತಿಂದು ಬರ್ತಾನೆ. ಈ ನಾಯಿಗಳು ಯಾಕೆ ಎಲೆ ತಿಂತವೆ ಅಂದರೆ ಅವಕ್ಕೇನಾದರೂ ಹುಷಾರಿಲ್ಲದೆ ಇರೋಂಥ ಟೈಮಲ್ಲಿ ಈ ಥರ ಹುಲ್ಲು ಎಲೆ ಈ ಥರ ಎಲ್ಲ ತಿಂತವಂತೆ. ಹಂಗಾಗಿ ಜಾನಿ ಅಲ್ಲಿ ಹೋಗಿ ಜೀನಿ ಎಲೆ ಎಲ್ಲನೂ ಕಚ್ಕೊಂಡು ತಿಂತಾ ಇದ್ದ. ಅದನ್ನು ಸ್ವಲ್ಪ ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ. ಈ ಥರ ಎಲ್ಲ ಸೇವಂತಿಗೆ ಗಿಡದಲ್ಲೂ ನಾನು ಕ್ಲೀನ್ ಮಾಡ್ತಾ ಇದ್ದೀನಿ. ಅದು ಒಣಗಿರೋ ಎಲೆ ಎಲ್ಲನೂ ಕಟ್ ಮಾಡಿ ತೆಗೆದ್ಬಿಟ್ಟು ಅದು ಮಣ್ಣನ್ನು ಸ್ವಲ್ಪ ಲೂಸ್ ಮಾಡ್ತೀನಿ. ಕೆಲವೊಂದು ಪಾಟಲ್ಲಿ ಫುಲ್ಲು ಗಟ್ಟಿಯಾಗ್ಬಿಟ್ಟಿದೆ ಮಣ್ಣು, ಅಂದರೆ ನೀರು ಕಡಿಮೆ ಆಗಿದೆಯಲ್ಲ ಹಂಗಾಗಿ ಗಟ್ಟಿಯಾಗ್ಬಿಟ್ಟಿದೆ. ಆ ಗಟ್ಟಿಯಾಗಿರೋ ಅಂಥದ್ದನ್ನೇನು ಮಣ್ಣು ಲೂಸ್ ಮಾಡಲಿಲ್ಲ, ಇನ್ನೂ ಸ್ವಲ್ಪ ಹಸಿ ಇರೋ ಅಂಥ ಮಣ್ಣೆಲ್ಲನೂ ಸ್ವಲ್ಪ ಲೂಸ್ ಮಾಡಿದ್ದೀನಿ ನೋಡಿ. ಅಲ್ಲಿ ನಾನು ಪಕ್ಕದಲ್ಲಿ ಬಕೆಟ್ ಇಟ್ಕೊಂಡಿರ್ತೀನಿ, ಯಾಕೆಂದರೆ ಸುಮ್ಮನೆ ಗಾರ್ಡನ್ ತುಂಬ ಅದೆಲ್ಲ ಅಂಟ್ಕೊಳುತ್ತೆ ಎಲೆ ಎಲ್ಲ ಕೆಳಗಡೆ ಹಾಕಿದ್ರೆ. ಅದರಲ್ಲೂ ಇವಾಗ ಸಿಕ್ಕಾಬಟ್ಟೆ ಗಾಳಿ, ನಾವು ಒಂದು ಕಡೆ ಹಾಕಿದ್ರೆ ಅದೇ ಒಂದು ಕಡೆ ಹೋಗಿರುತ್ತೆ, ಗುಡ್ಸೋದಕ್ಕೆ ಸಮಸ್ಯೆ ಆಗುತ್ತೆ ಅಂದ್ಬಿಟ್ಟು ನಾನು ಅಲ್ಲಿ ಪಕ್ಕದಲ್ಲಿ ಬಕೆಟ್ ಇಟ್ಕೊಂಡಿರ್ತೀನಿ. ಯಾಕೆಂದರೆ ಅದು ಎಲೆ ಎಲ್ಲ ತೆಗೆದಿದ್ದೆಲ್ಲ ಆ ಬಕೆಟಲ್ಲಿ ಹಾಕೊಳೋದಕ್ಕೆ ಅಂತ ಇಟ್ಟಿರ್ತೀನಿ ನೋಡಿ. ಅಲ್ಲಿ ಫುಲ್ಲು ಕೆಳಗಡೆ ಬುಡದಲ್ಲಿ ಇರೋಂತಹ ಎಲೆಗಳೆಲ್ಲ ತೆಗಿಬೇಕು. ಈ ಥರ ನಾನು ತೆಗಿತಾ ಇದ್ದೀನಲ್ಲ, ಈ ಥರ ತೆಗೀತು ಅಂದರೆ ಅದು ಸಸಿ ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ, ಮತ್ತು ಅದು ಗಾಳಿನೂ ಸಹ ಚೆನ್ನಾಗಿ ಆಡುತ್ತೆ. ಮತ್ತು ಯಾವುದೇ ರೀತಿ ಫಂಗಸ್ ಆಗಲಿ ಅಥವಾ ಕಪ್ಪು ಏನಾಗಲಿ ಈ ಥರ ಎಲ್ಲ ಯಾವುದೂ ಹತ್ತೋದಿಲ್ಲ. ಈ ಸರಿ ಅಂತೂ ನನ್ನ ಗಾರ್ಡನಲ್ಲಿ ಸೇವಂತಿಗೆ ಗಿಡಗಳಂತೂ ತುಂಬ ಚೆನ್ನಾಗಿದ್ದಾವೆ, ತುಂಬ ಜಾಸ್ತಿನೂ ಸಹ ಮಾಡ್ಕೊಂಡಿದ್ದೀನಿ. ಈ ಲೈನಲ್ಲಿ ಅಂದರೆ ಹೆಚ್ಚಾಗಿ ಈ ಪಿಂಕು ಮತ್ತು ವೈಟು ಯೆಲ್ಲೋ ಕಲರು ಜಾಸ್ತಿ ಇದ್ದಾವೆ. ಇದು ಒಂದು ಲೈನ್ ಮಾತ್ರ ತೋರಿಸಿರೋದು ನಾನು ನಿಮಗೆ, ಇನ್ನೂ ಒಂದು ಎರಡು ಲೈನ್ ನಾನು ತೋರಿಸಿಲ್ಲ. ಮೂರು ಲೈನ್ ಏನೋ ಇದೆ ಸೇವಂತಿಗೆ ಗಿಡದ ಲೈನು.
ಇದು ಅಲ್ಲಿ ಸೋಲಾರಿಂದ ಇಟ್ಟಿದ್ನಲ್ಲ, ಅದನ್ನು ತೆಗೆದು ಈ ಕಡೆ ಶಿಫ್ಟ್ ಮಾಡಿದೆ ನೋಡಿ, ಆವಾಗ ಕ್ಲೀನ್ ಮಾಡ್ತಾ ಇರೋದು. ಇದು ಅಂದರೆ ಅದು ಸೋಲಾರ್ ಹತ್ರ ಇಟ್ಟಾಗ ಅಲ್ಲಿ ಕುತ್ಕೊಳಕ್ಕೂ ಆಗೋದಿಲ್ಲ, ಅಲ್ಲಿ ಜಾಗ ಚಿಕ್ಕದು, ಕ್ಲೀನ್ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ನಾನು ಈ ಕಡೆಗೆ ಶಿಫ್ಟ್ ಮಾಡಿದ್ದೆ ಇದನ್ನು. ನೋಡಿ ಅಲ್ಲಿ ಎಲೆಗಳೆಲ್ಲ ಯಾವ ರೀತಿ ಒಣಗೋಗಿದ್ದಾವೆ ಅಂತ. ಈ ಥರ ಒಣಗಿರೋ ಎಲೆ ಎಲ್ಲನೂ ನಾವು ಬಿಡಬಾರ್ದು ಗಿಡದಲ್ಲಿ. ಯಾಕೆ ಅಂತ ಅಂದರೆ ಅದು ಮಿಲಿಬಗ್ಸು, ಹುಳಗಳು ಎಲ್ಲ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾವು ಬಿಡೋಕೆ ಹೋಗ್ಬಾರ್ದು. ಅವಾಗಿಂದ ಅವಾಗೆ ನೋಡಿ ಕ್ಲೀನ್ ಮಾಡ್ತಾ ಇರಬೇಕು. ಅದರಲ್ಲಿ ಸಣ್ಣ ಸಣ್ಣದ ಮೊಗ್ಗುನು ಸಹ ಸುಟ್ಟೋದಂಗಾಗಿದೆ. ಯಾಕೆ ಸುಟ್ಟೋದಂಗಾಗಿದೆ ಅಂದರೆ ನಾವೇನಾದರೂ ಈ ಲಿಕ್ವಿಡ್ ಏನಾದರೂ ಕೊಡಬೇಕು ಅಂದರೆ ಸ್ವಲ್ಪ ಸ್ಟ್ರಾಂಗಾಗಿ ಲಿಕ್ವಿಡ್ ಏನಾನ ಕೊಡ್ತು ಅಂದ್ರೂ ಈ ಥರ ಸಮಸ್ಯೆ ಆಗುತ್ತೆ. ಅದಕ್ಕೆ ಅಂತಲೇ ನಾವು ಲಿಕ್ವಿಡ್ ಕೊಡೋವಾಗ ನೀರನ್ನ ಮಿಕ್ಸ್ ಮಾಡಿನೇ ಲಿಕ್ವಿಡ್ ಕೊಡಬೇಕು. ಇಲ್ಲಾಂದರೆ ನೋಡಿ ಈ ಥರ ಸಮಸ್ಯೆ ಆಗುತ್ತೆ. ನಾನು ಯಾವಾಗಲೂ ಒಂದು ಸರ್ತಿ ಜಾಸ್ತಿ ಲಿಕ್ವಿಡ್ ಆಗಿ ಕೊಟ್ಟಿದ್ದೀನಿ ಅನಿಸುತ್ತೆ, ಅದಕ್ಕೆ ಈ ಥರ ಸುಟ್ಟೋಗಿದೆ. ಏನು ಮಾಡೋಕ್ಕಾಗೋದಿಲ್ಲ, ಅದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ ನಾನು. ಅದು ತೆಗೆದು ಅಂದರೆ ಮತ್ತೆ ಅದು ಚಿಗುರು ಬಂದು ಚೆನ್ನಾಗಿ ಮೊಗ್ಗೆಲ್ಲನೂ ಸಹ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾನು ಅದನ್ನೆಲ್ಲ ಕಟ್ ಮಾಡಿ ತೆಗೆದು ಮತ್ತು ಅದು ಎಲೆ ಎಲ್ಲನೂ ತೆಗೆದು ಅದು ಫುಲ್ಲು ಗಾಳಿ ಆಡೋದಕ್ಕೆಲ್ಲನೂ ಸಹ ನಾನು ಅನುಕೂಲ ಮಾಡ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳಿ. ಸೇವಂತಿಗೆ ಗಿಡ ಏನು ಬೆಳೆಸೋದೇನು ಕಷ್ಟ ಏನೂ ಇಲ್ಲ. ಒಂದು ಸಸಿ ಇಟ್ಟರು ಆರಾಮಾಗಿ ಬೆಳೆಸ್ಕೋಬೋದು. ತುಂಬ ಚೆನ್ನಾಗಿ ಹೇಳ್ತೀರಾ, ನಾವು ಎಷ್ಟೇ ಸತಿ ಸಸಿನ ತಂದು ಹಾಕಿದ್ರೂ ಬರೋದೇ ಇಲ್ಲ ನಮ್ಮ ಗಾರ್ಡನಲ್ಲಿ ಅಂತ ಹೇಳ್ತೀರಾ. ಅಂದರೆ ಸ್ವಲ್ಪ ನೀರು ಕಮ್ಮಿ ಹಾಕಿ, ಜಾಸ್ತಿ ಆಗ್ತು ಅಂದರೆ ಬರೋದಿಲ್ಲ. ನನ್ನ ಗಾರ್ಡನಲ್ಲೂ ಸುಮಾರು ಸೇವಂತಿಗೆ ಗಿಡಗಳೆಲ್ಲ ಸತ್ತೋಗಿದೆ. ನೀವು ಸಸಿ ತಂದಾಗ ಒಂದಕ್ಕೇನೆ ಹಾಕಬಾರ್ದು, ಒಂದು ಎರಡು ಮೂರು ಪಾಟಲ್ಲಿ ಹಾಕೊಂತು ಅಂದರೆ ಅದು ಎರಡು ಸಸಿ ಹೋದ್ರೂ ಒಂದು ಸಸಿನಾದರೂ ಉಳ್ಕೊಳುತ್ತೆ. ನಾನು ಯಾವಾಗಲೂ ಇದೇ ಥರನೇ ಮಾಡೋದು. ಅಕಸ್ಮಾತ್ ನಾವು ಬೇರೆ ಯಾರಾದರೂ ಫ್ರೆಂಡ್ ಮನೆಯಿಂದ ಸಸಿ ತಂದಿರ್ತೀವಿ, ಅಷ್ಟು ಸಸಿನೂ ನೀವು ಒಂದೇ ಪಾಟಲ್ಲೇ ನೆಡೋಕೆ ಹೋಗಬೇಡಿ, ಒಂದು ಎರಡು ಮೂರು ಪಾಟಲ್ಲಿ ಇಡಿ. ಆವಾಗ ಒಂದು ಹೋದ್ರೂ ಒಂದು ಉಳ್ಕೊಳ್ಳುತ್ತೆ. ಇದೇ ಥರನೇ ಮಾಡಬೇಕು. ನಾನು ಹೆಚ್ಚಾಗಿ ಇದೇ ಥರನೇ ಮಾಡೋದು. ಹಂಗಾಗಿ ನಾನು ನನ್ನ ಗಾರ್ಡನಲ್ಲಿ ಜಾಸ್ತಿ ಸೇವಂತಿಗೆ ಗಿಡಗಳನ್ನ ಮಾಡ್ಕೊಂಡಿದ್ದೀನಿ. ನೋಡಿ ಇದು ವೈಟು, ಅಂದರೆ ನಾನು ಅದನ್ನು ಕಟಿಂಗ್ ಇಟ್ಟಿದ್ದೆ, ಅದು ಚೆನ್ನಾಗಿ ಬಂದಿದೆ ನೋಡಿ. ಅಲ್ಲಿ ಅದರಲ್ಲಿ ಬೇರೆ ಯಾವುದೋ ಸಸಿ ಹುಟ್ಟಿತ್ತು, ಅದು ಏನು ಅಂತ ನೋಡ್ತಾ ಇದ್ದೆ ಅಷ್ಟೇ. ನೋಡಿ ಇದು ವೈಟು ತುಂಬ ಚೆನ್ನಾಗಿ ಬಿಡುತ್ತೆ ಇದು ಸೇವಂತಿಗೆ ಹೂವು. ಹಂಗಾಗಿ ಅದು ಕುಡಿ ಚಿವುಟಿದ್ದೀನಿ ನಾನು, ಹಂಗಾಗಿ ಅದು ಆ ಪಕ್ಕದಲ್ಲೆಲ್ಲ ಕೌಡೆಲ್ಲ ಹೊಡ್ಕೊಂಡಿದೆ. ಅದು ಮಣ್ಣನ್ನು ಅಷ್ಟೇ ಲೂಸ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ಅದಿನ್ನೂ ಪಕ್ಕದಲ್ಲಿ ಸಸಿಗಳೆಲ್ಲ ಬಂದಿಲ್ಲ. ಅದು ಇವಾಗ ನಾವು ಈ ಥರ ಮಣ್ಣೆಲ್ಲ ಲೂಸ್ ಮಾಡ್ತು ಅಂದರೆ ಅದು ಸಸಿ ಬರೋದಕ್ಕೆ ಅನುಕೂಲ ಆಗುತ್ತೆ. ನೀವು ಮಣ್ಣು ಲೂಸ್ ಮಾಡಬೇಕಾದ್ರೆ ನೋಡಿ ಗೊತ್ತಾಗುತ್ತೆ ಅಲ್ವಾ, ಅದ್ರ ಪಕ್ಕದಲ್ಲಿ ಏನಾದರೂ ಸಸಿ ಇತ್ತು ಅಂದರೆ ಮಣ್ಣೆಲ್ಲ ಲೂಸ್ ಮಾಡೋಕೆ ಹೋಗ್ಬೇಡಿ. ಸಸಿ ಇಲ್ಲದೆ ಇರೋ ಜಾಗದಲ್ಲಿ ನೋಡಿ ಮಣ್ಣು ಲೂಸ್ ಮಾಡ್ಕೊಂತು ಅಂದರೆ ಅದು ಗಾಳಿ ಆಡೋದಕ್ಕೂ ಸಹ ಅನುಕೂಲ ಆಗುತ್ತೆ. ನೋಡಿ ಇವೆಲ್ಲನೂ ನಾನು ರೀಪಾಟ್ ಮಾಡಿದಂಥ ಸಸಿಗಳು, ಅದು ರೀಪಾಟ್ ಮಾಡಿದ್ದನ್ನು ನಾನು ವಿಡಿಯೋ ಹಾಕಿದ್ದೀನಿ. ನೋಡಿ ಅಲ್ಲಿ ಪಕ್ಕದಲ್ಲಿ ಸಸಿ ಎಲ್ಲ ಬಂದಿದೆ ನೋಡಿ, ಇದರಲ್ಲಿ ಅಲ್ಲಿ ಕಾಣಿಸ್ತಾ ಇರ್ಬೋದು. ಹಂಗಾಗಿ ನಾನು ಅದನ್ನು ದೊಡ್ಡ ಸಸಿ ಇದೆಯಲ್ಲ ಅದರಲ್ಲಿರೋವಂಥದ್ದನ್ನೆಲ್ಲ ತೆಗಿತಾ ಇದ್ದೀನಿ, ಅದು ಎಲೆಗಳೆಲ್ಲನೂ. ನೋಡಿ ಅಲ್ಲಿ ಪಕ್ಕದಲ್ಲಿ ಎಷ್ಟೊಂದು ಒಂದು ಮೂರು ನಾಲ್ಕು ಸಸಿಗಳೇನೋ ಬಂದಿದೆ. ಈ ಥರ ಸಸಿ ಬಂದಾಗ ನೀವು ಮತ್ತೆ ಬೇರೆ ಕಡೆಗೆ ಶಿಫ್ಟ್ ಮಾಡ್ಕೊಳ್ಳಿ, ಅವಾಗ ನೀವು ಜಾಸ್ತಿನೂ ಸಹ ಮಾಡ್ಕೋಬೋದು. ನೋಡಿ ಇದು ವೈಟು, ಇವಾಗ ವೈಟ್ ತೋರಿಸಿದ್ನಲ್ಲ ಇದು ಅಷ್ಟೇ ವರ್ಷ ಇಡೀ ಇರುತ್ತೆ. ಅಂದರೆ ಇದಕ್ಕೇನು ಸೀಸನ್ ಅಂತ ಏನಿಲ್ಲ, ಅದು ಇನ್ನೊಂದು ಥರ ವೈಟ್ ಬರುತ್ತೆ. ಆ ವೈಟ್ ಮಾತ್ರ ವರ್ಷದಲ್ಲಿ ಒಂದೇ ಸತಿ ಹೂ ಬಿಡೋವಂಥದ್ದು. ನೋಡಿ ಇದರಲ್ಲೂ ಅಷ್ಟೇ ಅದು ಪಕ್ಕದಲ್ಲಿ ಎಷ್ಟೊಂದು ಸಸಿಗಳೆಲ್ಲ ಬಂದಿದೆ. ಅಂದರೆ ನಾನು ಒಂದೊಂದು ಕಲರ್ನ ಜಾಸ್ತಿ ಜಾಸ್ತಿ ಮಾಡ್ಕೊಂಡಿರ್ತೀನಿ, ಯಾಕೆಂದರೆ ಅದು ಒಂದು ಹೋಯ್ತು ಅಂದರೆ ಒಂದು ಇರುತ್ತೆ.
ನೋಡಿ, ಈ ಸೇವಂತಿಗೆ ಸಸಿಗಳೆಲ್ಲನೂ ನಾನು ಪಿಂಚಿಂಗ್ ಮಾಡಿದ್ದೆ. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಆ ಪಿಂಚಿಂಗ್ ಮಾಡಿದಾಗ ತುಂಬ ಚೆನ್ನಾಗಿ ಅದು ಕವಡೆಲ್ಲ ಒಡ್ಕೊಂಡಿದೆ. ಆ ಪಕ್ಕದಲ್ಲಿನೂ ಸಸಿಗಳೂ ಬಂದಿದ್ದಾವೆ ನೋಡಿ. ಅಲ್ಲಿ ಪಿಂಚಿಂಗ್ ಮಾಡಿರೋದು ಕಾಣಿಸ್ತಾ ಇರ್ಬೋದು ನಿಮಗೆ. ಆ ತುದಿ ಎಲ್ಲನೂ ಚಿವುಟ್ ಬಿಡ್ತು ಅಂದರೆ ನಮಗೆ ಜಾಸ್ತಿ ಬ್ರ್ಯಾಂಚ್ ಬರುತ್ತೆ, ನಮಗೆ ಹೆಚ್ಚು ಹೂವು ಸಹ ಸಿಗುತ್ತೆ. ಏಕೆಂದರೆ ಇವಾಗ ನಾವು ಒಂದೇ ಒಂದು ಕಡ್ಡಿ ಹಂಗೆ ಬೆಳ್ಕೊಂಡು ಹೋಗೋದಕ್ಕೆ ಬಿಡ್ತು ಅಂದರೆ ಅದ್ರಲ್ಲಿ ನಮ್ಗೆ ಹೆಚ್ಚಾಗಿ ಹೂವು ಸಿಗೋದಿಲ್ಲ. ನೋಡಿ, ಇದು ವೈಟು, ಅಂದರೆ ಇದು ವರ್ಷ ಇಡೀ ಬಿಡಲ್ಲ, ಇದು ವರ್ಷಕ್ಕೆ ಒಂದೇ ಸತಿ ಬಿಡೋ ಅಂತಹ ವೈಟ್ ಇದು. ನೋಡಿ, ಅದರಲ್ಲೂ ಅಷ್ಟೇ ಪಕ್ಕದಲ್ಲೆಲ್ಲ ಎಷ್ಟೊಂದು ಸಸಿ ಬರ್ತಿದ್ದಾವೆ. ನಾನು ಆವಾಗ ಅದು ಸಸಿ ತೆಗೆದು ಇನ್ನೊಂದು ಪಾಟಿಗೆ ಶಿಫ್ಟ್ ಮಾಡ್ತೀನಿ. ಆವಾಗ ನಮಗೆ ಎಷ್ಟು ಬೇಕಾದರೂ ನಾವು ಸಸಿಗಳನ್ನ ಮಾಡ್ಕೋಬೋದು. ಒಂದೇ ಒಂದು ಕಡ್ಡಿ ಇಟ್ರೂ ಸಹ ಬರುತ್ತೆ. ಈ ಸೇವಂತಿಗೆ ಹೂವು ಬಿಡೋದಕ್ಕೆಲ್ಲ ಇನ್ನೇನು ಸ್ಟಾರ್ಟ್ ಆಗುತ್ತೆ, ಅಷ್ಟರೊಳಗೆ ನಾವು ಈ ಗಿಡ ಎಲ್ಲನೂ ರೆಡಿ ಮಾಡಿಕೊಂಡು ಕ್ಲೀನ್ ಮಾಡ್ಕೊಂತು ಅಂದರೆ ಮುಂದಕ್ಕೆ ಚೆನ್ನಾಗಿ ಹೂವನ್ನು ಸಹ ಬಿಡುತ್ತೆ. ಅದು ಹೂವು ಬಿಟ್ಟಾಗಂತೂ ನೋಡೋಕ್ಕಂತೂ ಅಷ್ಟು ಚೆನ್ನಾಗಿರುತ್ತೆ. ಆ ವೈಟು ಮತ್ತು ಪಿಂಕು ಮತ್ತು ಯೆಲ್ಲೋ ಕಲರು ಇದೆಲ್ಲ ಒಂದು ಲೈನಲ್ಲಿ ಜೋಡಿಸಿದಾಗ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನನಗಂತೂ ಈ ಸೇವಂತಿಗೆ ಗಿಡ ಅಂದರೆ ನನಗೆ ತುಂಬಾ ಇಷ್ಟ. ಹಾಗಾಗಿ ನನ್ನ ಗಾರ್ಡನಲ್ಲಿ ಒಂದು ನಾಲ್ಕೈದು ಥರ ಸೇವಂತಿಗೆ ಗಿಡಗಳಿದ್ದಾವೆ. ನೋಡಿ, ಇದು ಯಾವ ಥರ ಆಗಿದೆ ನೋಡಿ. ಈ ಥರ ಎಲ್ಲ ಆಗೋ ತನಕನೂ ಬಿಡಬಾರ್ದು ನಾವು. ನೋಡಿ, ಅವಾಗಿಂದ ಅವಾಗೇನ ನಾವು ಚೆಕ್ ಮಾಡಿ ಕ್ಲೀನ್ ಮಾಡ್ಕೊಂಬಿಡ್ಬೇಕು. ಯಾಕೆಂದರೆ ಈ ಥರ ಬಿಡ್ತು ಅಂತ ಅಂದರೆ ಅದು ಫಂಗಸ್ ಆಗೋ ಚಾನ್ಸು ಸಹ ಇರುತ್ತೆ. ನೋಡಿ, ಅಲ್ಲಿ ಯಾವ ಥರ ಆಗಿದೆ ಎಲ್ಲ ಒಣಗೋಗಿರೋ ಎಲೆಗಳು ಮತ್ತು ಒಣಗಿರೋ ಅಂತಹ ಕಡ್ಡಿಗಳು ಈ ಥರ ಎಲ್ಲ ಆಗಿದೆ. ಅದರಲ್ಲೂ ಅಷ್ಟೇ ಎಷ್ಟೊಂದು ಸಸಿಗಳೆಲ್ಲ ಬಂದಿದೆ ನೋಡಿ. ಇಷ್ಟೊಂದು ಸಸಿ ಇದ್ದಾಗ ನಾವು ಮಣ್ಣೆಲ್ಲ ಲೂಸ್ ಮಾಡೋದಕ್ಕೆ ಆಗೋದಿಲ್ಲ. ಅಂದರೆ ಸ್ವಲ್ಪ ಸಸಿಗಳಿರುತ್ತಲ್ಲ, ಅದ್ರಲ್ಲಿ ಮಾತ್ರ ನಾವು ಮಣ್ಣು ಲೂಸ್ ಮಾಡ್ಕೋಬೋದು. ಸೇವಂತಿಗೆ ಗಿಡ ಎಲ್ಲ ಕ್ಲೀನ್ ಮಾಡಾದ್ಮೇಲೆ ನೋಡಿ ಇಷ್ಟು ಸಿಕ್ಕಿದೆ ವೇಸ್ಟು, ಅದು ಮುಕ್ಕಾಲು ಬಕೆಟಷ್ಟು ಸಿಕ್ಕಿದೆ. ಇದನ್ನ ನೀವು ಬೇರೆ ಗಿಡ ನೆಡಬೇಕಾದ್ರೆ ಅದು ಪಾಟಲ್ಲಿ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚಿಬಿಟ್ಟು ನೀವು ಅದ್ರ ಮೇಲೆ ಗಿಡನೂ ಸಹ ಹಾಕ್ ನೆಡ್ಬೋದು. ಅದು ಚೆನ್ನಾಗಿ ಕೊಳ್ತು ಗೊಬ್ಬರನೂ ಸಹ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.